ಅಧ್ಯಾಯ ಎರಡು ಒಂದು ಶ್ಲೋಕ ಒಂದು ಇಪ್ಪತ್ತೆರಡರಲ್ಲಿ ನಾನಿದ್ದೇನೆ. ಪ್ರತಿಯೊಂದರ ಶ್ಲೋಕ ಅನುವಾದವನ್ನು ಒಂದು ಉದಾಹರಣೆ ಮುಖಾಂತರ ಅಥವಾ ನಮ್ಮ ಕಲಿಯುಗದಲ್ಲಿ ನಡೆದಿರುವಂತಹ ಘಟನೆಗಳು ಯಾವ ರೀತಿಯಾಗಿ ನಾವು ತೆಗೆದುಕೊಂಡು ಹೋಗ್ತಿದ್ದೇವೆ ಅಥವಾ ಅದಕ್ಕೆ ಪರಿಹಾರವೇನು ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ವಿವರಿಸಿದ್ದೇನೆ. ಸಾಧ್ಯವಾದಷ್ಟು ಅಥವಾ ನನಗೆ ತಿಳಿದ ಮಟ್ಟಿಗೆ ನಾನು ವಿವರಿಸಿದ್ದೇನೆ. ಹಾಗಾಗಿ ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಆ ಶ್ಲೋಕಗಳನ್ನು ಓದಿ ಅಥವಾ ಆ ಶ್ಲೋಕಗಳನ್ನು ಕೇಳಿ ಮಕ್ಕಳಿಗೆ ಇಂತಹ ಒಂದು ಮೌಲ್ಯಗಳನ್ನು ಕಲಿಸುವುದರ ಮುಖಾಂತರ ಅವರ ಆತ್ಮಶಕ್ತಿ ಆಗಿರ್ಬೋದು, ಅವರಲ್ಲಿರುವ ಒಂದು ಒತ್ತಡಗಳನ್ನು ನಾವು ಹೋಗಲಾಡಿಸಬಹುದು. ಈ ಭಗವದ್ಗೀತೆ ಅನ್ನೋದು ತುಂಬಾ ನಮಗೆ ಎಲ್ಲೇ ಹೋದ್ರೂ ಕೋಟಿ ಖರ್ಚು ಮಾಡಿದ್ರೆ ಕೂಡ ಭಗವದ್ಗೀತೆ ಅಂತಹ ಒಂದು ಮೆಡಿಸಿನ್ ಅಂತ ಹೇಳ್ಬೋದು, ಅಥವಾ ಭಗವದ್ಗೀತೆ ಅಂತಹ ಒಂದು ಉಪದೇಶಗಳು ನಮಗೆ ಎಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಶ್ಲೋಕ ಇಪ್ಪತ್ತೆರಡರಲ್ಲಿ ನಾನಿದ್ದೇನೆ. ಹಾಗಿದ್ರೆ ಬನ್ನಿ ಶ್ಲೋಕ ಇಪ್ಪತ್ತೆರಡರ ಅನುವಾದವನ್ನು ತಿಳಿದುಕೊಳ್ಳೋಣ. ಒಬ್ಬ ಮನುಷ್ಯನು ಹೇಗೆ ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ತೊಟ್ಟಿಕೊಳ್ಳುವನು, ಹಾಗೆಯೇ ಆತ್ಮವು ಜೀರ್ಣವಾದ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಸ್ವೀಕರಿಸುತ್ತದೆ. ಆತ್ಮ ಎನ್ನುವುದೊಂದು ಯಾವ ರೀತಿ ಅಂದ್ರೆ, ಒಬ್ಬ ಮನುಷ್ಯ ಸಾಮಾನ್ಯ ವ್ಯಕ್ತಿ ನಾವು ಏನಾಗಿ ಒಂದು ಹಳೆ ಬಟ್ಟೆಗಳನ್ನು ಬಿಟ್ಟು ಯಾವಾಗ ನಾವು ಹೊಸ ಬಟ್ಟೆಗಳ ಅಥವಾ ಆ ಬಟ್ಟೆ ಒಂದು ಹರಿದು ಹೋದಾಗ ಅಥವಾ ಆ ಬಟ್ಟೆಗಳಿಗೆ ಒಂದು ಕಲೆ ಆದಾಗ ಅಥವಾ ಆ ಬಟ್ಟೆಗಳು ನಮಗೆ ಒಂದು ಕಲರ್ ಅಥವಾ ಒಂದು ಆ ಬಟ್ಟೆ ಹೊಳಪು ಹೋದಾಗ ನಾವು ಹೊಸ ಬಟ್ಟೆಗಳನ್ನು ಧರಿಸ್ತೇವೆ. ಅದೇ ರೀತಿ ಒಂದು ಜೀವನ ಅನ್ನೋದು ಅಥವಾ ಒಬ್ಬ ಮನುಷ್ಯನ ಜೀವನ ಯಾವ ರೀತಿ ಅಂದ್ರೆ, ಮನುಷ್ಯನ ಒಂದು ದೇಹ ಬಿಟ್ಟು ಹೋದ್ಮೇಲೆ ಅಥವಾ ಮನುಷ್ಯನ ದೇಹದಿಂದ ಆತ್ಮ ಹೊರತಾಗಿ ಇನ್ನೊಂದು ಆತ್ಮ ಒಂದು ಇನ್ನೊಂದು ಶರೀರಕ್ಕೆ ಸೇರ್ತದೆ. ಹಕ್ಕಿಗಳು ಸಾಮಾನ್ಯವಾಗಿ ಮರದ ಮೇಲೆ ಕುತ್ಕೊಂಡಿರ್ತದೆ ನೋಡ್ತೇವೆ. ಯಾವತ್ತೂ ಕೂಡ ಪಕ್ಷಿಗಳು ತನ್ನ ರೆಕ್ಕೆ ಮೇಲೆ ಯಾವತ್ತು ಅವಲಂಬಿತರಾಗಿರ್ತದೆ ಹೊರತು ಆ ರೆಂಬೆಯ ಮೇಲೆ ಯಾವತ್ತೂ ಕೂಡ ಅದಕ್ಕೆ ನಂಬಿಕೆ ಇರೋದಿಲ್ಲ. ಹಾಗಾಗಿ ಈ ಶ್ಲೋಕ ಒಂದು ಏನ್ ಹೇಳ್ತದೆ ಅಂದ್ರೆ, ನಮ್ಮಲ್ಲಿ ನಾವು ನಂಬಿಕೆ ಇಡಬೇಕು, ಇನ್ನೊಬ್ಬರಿಗಾಗಿ ನಾವು ಬದುಕಬಾರ್ದು. ನನ್ನ ತಂದೆ ತಾಯಿ ಇದ್ದಾರೆ ಅಥವಾ ನನ್ನ ಅಕ್ಕ ಇದ್ದಾಳೆ ಅಥವಾ ನನ್ನ ತಂಗಿ ಇದ್ದಾಳೆ ಅಥವಾ ಇನ್ಯಾರೋ ಇದ್ದಾರೆ ಅಂತ ಹೇಳಿ ನಾವು ಅವರ ಮೇಲೆ ಒಂದು ಅವಲಂಬಿತರಾಗಿರ್ಬಾರ್ದು ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಯಾವಾಗ ನಮ್ಮಲ್ಲಿ ನಮಗೆ ಧೈರ್ಯ ಬರ್ತದೆ ಆಗ ಮಾತ್ರ ಜೀವನದಲ್ಲಿ ಆಗಿರ್ಬೋದು, ಈ ಸಮಾಜದಲ್ಲಾಗಿರ್ಬೋದು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ. ಅಷ್ಟೇ ಅಲ್ಲದೆ ಯಾರ ಮೇಲೆ ಕೂಡ ನಾವು ಅವಲಂಬಿತರಾದಾಗ ಮಾತ್ರ ನಮ್ಮಲ್ಲಿ ಒಂದು ಸೋಲುಗಳಾಗಿರ್ಬೋದು ಅಥವಾ ಒಂದು ಕೆಟ್ಟ ಪರಿಣಾಮಗಳು ಬೀರ್ತದಂತ ಕೂಡ ನಾವು ಹೇಳ್ಬೋದು. ಯಾವ ರೀತಿಯಾಗಿ ಅಂದ್ರೆ, ಒಂದು ಸಣ್ಣ ವಯಸ್ಸಿನಲ್ಲಿ ನಾವು ಒಂದು ತಂದೆ ತಾಯಿಗಳ ಮೇಲೆ ಖಂಡಿತವಾಗಿ ಅವಲಂಬಿತರಾಗಿರ್ತೀವಿ. ಯಾವಾಗ ನಮಗೆ ಆದಂತಹ ಒಂದು ಜವಾಬ್ದಾರಿಗಳು ಬರ್ತವೆ ಅಥವಾ ನಮಗೆ ಆದಂತಹ ಒಂದು ವಯಸ್ಸು ಬಂದಾಗ ನಾವು ಒಂದು ಆ ಜವಾಬ್ದಾರಿಗಳನ್ನು ನಾವು ಕೂಡ ಹೊತ್ಕೊಳ್ಬೇಕು. ಆಗ ಮಾತ್ರ ಜೀವನದಲ್ಲಿ ಆಗಿರ್ಬೋದು ಅಥವಾ ಒಂದು ಜೀವನದಲ್ಲಿ ಯಾವತ್ತೇ ಕೂಡ ಸೋಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಎಷ್ಟರ ಮಟ್ಟಿಗೆ ಒಂದು ಒಬ್ಬರ ಮೇಲೆ ಅವಲಂಬಿತರಾಗಿರ್ತೀವಿ ಅಲ್ಲಿ ತನಕ ನಾವು ಒಂದು ಹೇಡಿಗಳ ತರ. ಯಾಕಂದ್ರೆ ಅವರು ಕೊಟ್ಟ ಮೇಲೇನೆ ನಮ್ಮ ಜೀವನ ಅಥವಾ ಅವರು ಗಳಿಸಿದ ಮೇಲೇನೆ ನಮ್ಮ ಜೀವನ ಅಂತ ಹೇಳಿ ನಾವು ಬದುಕ್ತಾ ಇರ್ತೇವೆ. ಹಾಗಾಗಿ ಒಂದು ಯಾವಾಗ ಪಕ್ಷಿ ತನ್ನ ರೆಕ್ಕೆ ಮೇಲೆ ಅವಲಂಬಿತರಾಗಿರ್ತದೆ ಆಗ ಮಾತ್ರ ನಾವು ಕೂಡ ನಮ್ಮ ಮೇಲೆ ನಾವು ಸ್ವತಃ ಇವರು ಹಣ ಕೊಡದಿದ್ರು ನನ್ನ ಜೀವನ ನಡೀತದೆ ಅಥವಾ ನಾನು ಬದುಕ್ತೇನೆ ಅಥವಾ ನನ್ನಲ್ಲಿ ಒಂದು ಕೌಶಲ್ಯ ಇದೆ, ನನ್ನ ಹತ್ರ ಒಂದು ಶಕ್ತಿ ಇದೆ ಅಥವಾ ನಾನು ದುಡಿತೇನೆ ಅನ್ನೋ ಛಲ ಯಾವಾಗ ಇರ್ತದೆ ನಾವು ಯಾವತ್ತೂ ಕೂಡ ಯಾರಿಂದಲೂ ಸೋಲಿಕ್ಕೆ ಸಾಧ್ಯ ಇಲ್ಲ ಅಂತ ಶ್ರೀಕೃಷ್ಣರು ಈ ಒಂದು ಶ್ಲೋಕದ ಮುಖಾಂತರ ನಮಗೆ ಹೇಳ್ತಿದ್ದಾರೆ. ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಯಾವ ರೀತಿ ಉಪದೇಶವನ್ನು ನೀಡ್ತಾರೆ, ಧರ್ಮಕ್ಕಾಗಿ ಪ್ರಾಣ ಬಿಡೋನು ಯಾವತ್ತೂ ಕೂಡ ಒಂದು ದೇಹದ ಬಗ್ಗೆ ಆಗಿರ್ಬೋದು, ಇನ್ನೊಬ್ಬರ ಬಗ್ಗೆ ಆಗಿರ್ಬೋದು, ಅಥವಾ ಒಂದು ಯಾರ ಬಗ್ಗೆ ಕೂಡ ಒಂದು ಯೋಚನೆ ಮಾಡುದಿಲ್ಲ. ಹಾಗಾಗಿ ಒಂದು ಧರ್ಮಕ್ಕಾಗಿ ಅಥವಾ ಪ್ರಾಣ ಕೊಡಲಿಕ್ಕೆ ಕೂಡ ಯಾವತ್ತೂ ಕೂಡ ನಾವು ಸಿದ್ಧರಾಗಿರ್ಬೇಕು. ಅಷ್ಟೇ ಅಲ್ಲದೆ ಒಂದು ಧರ್ಮ ನಾಶವಾಗುತ್ತಿರುವಾಗ ಅಥವಾ ಒಂದು ಧರ್ಮವನ್ನು ರಕ್ಷಣೆ ಮಾಡುವ ಯಾವತ್ತೂ ಕೂಡ ನಾವು ಒಂದು ಹೆದರಿ ಕುತ್ಕೋಬಾರ್ದು ಅಥವಾ ಸಂಬಂಧಿಕರಂತ ಹೇಳಿ ನೋಡ್ಬಾರ್ದು. ನಾವು ಮುನ್ನುಗ್ಗಬೇಕು ಅಥವಾ ಒಂದು ಯುದ್ಧವನ್ನು ಮಾಡ್ಬೇಕು. ಧರ್ಮದ ಹಾದಿಯಲ್ಲಿ ಇದ್ದವನು ಯಾವತ್ತೂ ಕೂಡ ಒಂದು ಗೆಲ್ಲುತ್ತಾನೆ. ಅಷ್ಟೇ ಅಲ್ಲದೆ ಧರ್ಮದ ನಿಷ್ಠೆ ಇದ್ದವನು ಕೂಡ ಒಂದು ಗೆಲ್ತಾನೆ. ಹಾಗಾಗಿ ಯಾರು ಒಂದು ಅಧರ್ಮದ ಹಾದಿಯಲ್ಲಿ ಹೋದವರಿಗೆ ಅವರಿಗೆ ನಾಶ ಅನ್ನೋದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯಾವುದೇ ರೀತಿ ಒಂದು ಸಂತೋಷದಿಂದ ನಾವು ಮುನ್ನುಗ್ಬೇಕು ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಿದ್ದಾರೆ. ಯಾಕಂದ್ರೆ ನಮಗೆ ಯಾವತ್ತೂ ಒಂದು ನಮ್ಮಲ್ಲಿರುವ ಒಂದು ಈಗ ನಾನು ಸರಿ ಇದ್ದೇನೆ ಅಥವಾ ಈ ತಪ್ಪು ಕೆಲಸ ನಾನು ಮಾಡಿಲ್ಲ ಅಂದಾಗ ನಾನು ಎಲ್ಲೇ ಕೂಡ ಆ ಕೋರ್ಟ್ಗಳಾಗಿರ್ಬೋದು ಅಥವಾ ದೇವಸ್ಥಾನಗಳಾಗಿರ್ಬೋದು, ಇನ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳ ಮುಂದೆ ಕೂಡ ನಾವು ಹೇಳಲಿಕ್ಕೆ ಯಾವುದೇ ರೀತಿ ಭಯ ಪಡೋದಿಲ್ಲ. ಅದೇ ಶ್ರೀಕೃಷ್ಣರು ಕೂಡ ಇಲ್ಲಿ ಹೇಳ್ತಿದ್ದಾರೆ, ನಿನಗೆ ನಿನ್ನ ಮೇಲೆ ಧೈರ್ಯ ಇದ್ದಾಗ, ನೀನು ಸರಿ ಅಂತ ಇದ್ದಾಗ ನಿನಗೆ ಯಾಕೆ ಆ ಭಾವನೆಗಳು, ಅಥವಾ ನೀನು ನಿನಗೆ ಯಾಕೆ ಆ ಒಂದು ಒತ್ತಡಗಳಾಗಿರ್ಬೋದು, ಅಥವಾ ನಿನಗೆ ಯಾಕೆ ಆ ಒಂದು ಮನಸ್ತಾಪಗಳು ಅಂತ. ಈಗ ನಾವು ತುಂಬಾ ಜನ ಒಂದು ನೋಡಿರ್ತೇವೆ, ನಮ್ಮ ಒಂದು ಮನೆಯಲ್ಲೇ ಒಂದು ತಪ್ಪುಗಳನ್ನು ಮಾಡಿದಾಗ ಅಥವಾ ನಾವು ಮನೆಯಲ್ಲಿ ಚಿಕ್ಕವರಿದ್ದಾಗ ಒಂದು ಕದ್ದು ತಿನ್ನುವುದಾಗಿರ್ಬೋದು, ಅಥವಾ ಕದ್ದು ಒಂದು ಒಂದು ರೂಪಾಯಿ ಎರಡು ರೂಪಾಯಿ ತೆಗ್ದಾಗ ನಮ್ಗೊಂದು ಅನ್ಸಿರ್ತದೆ. ಆ ಅಪ್ಪ ಎಲ್ಲ ಕೇಳುವಾಗ ಮುಖ ಮುಖ ನೋಡ್ತಾರೆ. ಆಗ ಯಾರ ಮುಖದಲ್ಲಿ ಒಂದು ತುಂಬಾ ಭಯ ಆತಂಕ ಆದಾಗ ನಾವು ಅನ್ಕೊಂಡಿರ್ತೇವೆ ಸಾಮಾನ್ಯವಾಗಿ ನೀನೇ ತೆಗ್ದಿದ್ಯಾ ಅಥವಾ ಒಂದು ಅನುಮಾನ ಪಡ್ತಾರೆ. ಹಾಗೆ ಶ್ರೀಕೃಷ್ಣರು ಕೂಡ ಇಲ್ಲಿ ಅರ್ಜುನರಿಗೆ ಅದೇ ರೀತಿ ಆಗ್ತದೆ, ನೀನು ಧರ್ಮದ ಹಾದಿಯಲ್ಲಿದ್ದಿ ಮತ್ತೆ ಯಾಕೆ ಹೆದರ್ತಿದ್ಯಾ ಅಂತ ಹೇಳಿ ಶ್ರೀಕೃಷ್ಣರು ಅರ್ಜುನರಿಗೆ ಒಂದು ಹೇಳುವಂತ ಸಾರಾಂಶ. ಕಲಿಯುಗದಲ್ಲೂ ಅಷ್ಟೇ ಅಥವಾ ಈ ಕಾಲಮಾನದಲ್ಲಿಯೂ ಅಷ್ಟೇ, ನಾವೊಂದು ತಪ್ಪು ಮಾಡಿದಾಗ ಅಥವಾ ತಪ್ಪು ಮಾಡದೇ ಇದ್ದಾಗ ನಾವು ಯಾವುದೇ ರೀತಿಯ ಯಾರಿಗೂ ಕೂಡ ಭಯ ಪಡುವುದಿಲ್ಲ. ನಾವು ಮಾಡದೇ ಇರುವಂತಹ ತಪ್ಪುಗಳಿಗಾಗಿ ನಮಗೆ ಶಿಕ್ಷೆಗಳಾದಾಗ ನಾವು ಒಂದು ಸಾಮಾನ್ಯವಾಗಿ ಮಾತಾಡ್ತೇವೆ, ನಾನು ಎಲ್ಲೇ ಹೋದ್ರೆ ಕೂಡ ಅಥವಾ ಯಾವ ದೇವರ ಮುಂದೆ ಕೊಂಡ ಕೊಂಡು ಹೋದ್ರೆ ಅಥವಾ ಎಂತಹ ವ್ಯಕ್ತಿಗಳನ್ನು ಕರೆದುಕೊಂಡು ಹೋದ್ರೆ ನನ್ನ ಮಾತು ಬರುವುದಿದೆ, ಇದೇ ನಡೆದದ್ದು ಅಥವಾ ಇದೇ ನಿಜ ಘಟನೆ ಅಥವಾ ಇದೇ ನಿಜವಾದ ಘಟನೆ ಅಂತ ಕೂಡ ನಾವು ಹೇಳಿಕ ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಸಂಕೋಚ ಆಗಿರ್ಬೋದು, ಆತಂಕ ಆಗಿರ್ಬೋದು, ಭಯ ಆಗಿರ್ಬೋದು, ಹೆದರಿಕೆ ಆಗಿರ್ಬೋದು, ಯಾವುದೇ ರೀತಿ ಇರುವುದಿಲ್ಲ. ಅದೇ ಒಬ್ಬ ವ್ಯಕ್ತಿ ಕೆಟ್ಟ ದಾರಿ ಹಿಡಿದಾಗ ಅಥವಾ ಅವನು ತಪ್ಪು ಮಾಡಿದಾಗ ಅವನಿಗೆ ಒಂದು ಬೆವರು ಆಗಿರ್ಬೋದು ಅಥವಾ ಒಂದು ಭಯ ಆತಂಕ ಅನ್ನೋದು ಅವನಲ್ಲಿ ಇರ್ತದೆ. ಹಾಗಾಗಿ ಶ್ರೀಕೃಷ್ಣರು ಏನ್ ಹೇಳ್ತಿದ್ದಾರೆ ಅಂದ್ರೆ ಅರ್ಜುನರಿಗೆ, ನೀನು ಯಾವುದೇ ರೀತಿ ಅಧರ್ಮದ ಹಾದಿಯಲ್ಲಿ ಇಲ್ಲ, ಹಾಗಾಗಿ ನೀನು ಕೌರವರ ಮೇಲೆ ಒಂದು ಪ್ರಭಾವ ಅಥವಾ ಒಂದು ಕೌರವರ ಮೇಲೆ ಯುದ್ಧ ಮಾಡ್ಲಿಕ್ಕೆ ಯಾವ ರೀತಿಯಾಗಿ ನೀನು ಭಯ ಪಡ್ತಿದ್ಯಾ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಶ್ಲೋಕದ ಮುಖಾಂತರ ಹೇಳ್ತಿದ್ದಾರೆ. ಅದೇ ನಾವು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಅಂದ್ರೆ, ನೀನು ತಪ್ಪು ಇಲ್ಲದಿದ್ದಾಗ ನೀನು ಒಂದು ಹೋರಾಡು, ಅಥವಾ ನಿನ್ನ ತಪ್ಪವನ್ನು ನಿನ್ನ ತಪ್ಪೇ ಇರಲಾರ್ದಿದ್ದಾಗ ನೀನು ಯಾರಿಗೂ ಕೂಡ ತಲೆ ಶರಣರಾಗ್ಬೇಡ, ಅಥವಾ ನಿನ್ನ ತಪ್ಪನ್ನು ನೀನು ಒಪ್ಪಿಕೊಡ್ಬೇಡ, ಅಥವಾ ನಿನ್ನ ತಪ್ಪು ಇಲ್ಲದಿದ್ದಾಗ ನೀನು ಯಾವುದೇ ರೀತಿ ಹಿಂಜರಿಬೇಡ, ನೀನು ಮುಂದಿಟ್ಟ ಕಾಲನ್ನು ಹಿಂದೆ ತೆಗಿಬೇಡ ಅನ್ನೋದನ್ನ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಸತ್ಯಕ್ಕೆ ಯಾವತ್ತಿದ್ರೂ ಜಯ ಆಗ್ತದೆ, ಅಥವಾ ಸತ್ಯ ಒಂದು ದಿವಸ ಗೆಲ್ಲೇ ಗೆಲ್ತದೆ. ಒಂದು ಒಂದು ವೇಳೆ ತೆಗೆದುಕೊಂಡು ಅಥವಾ ಸಮಯ ಆದ್ರೆ ಕೂಡ ಸತ್ಯಕ್ಕೆ ಗೆಲುವು ಅನ್ನೋದನ್ನ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಯಾವತ್ತೂ ಕೂಡ ನಮ್ಮ ತಪ್ಪುಗಳಲ್ಲಿ ಎದ್ದಿದ್ದಾಗ ಅಥವಾ ಸಂಬಂಧಗಳು ಬೇಕಾದಾಗ ಮಾತ್ರ ನಾವು ಒಂದು ತಪ್ಪುಗಳನ್ನು ನಾವು ಒಪ್ಪಿಕೊಳ್ಬೇಕು, ಹೊರತಾಗಿ ಆ ತಪ್ಪುಗಳಿಂದ ನಮ್ಮ ಜೀವನನೇ ನಾಶ ಆಗ್ತದೆ ಅನ್ನುವಾಗ ನಾವು ದಯವಿಟ್ಟು ಅದರಿಂದ ದೂರ ಇರ್ಬೇಕು. ಅಥವಾ ನಾವು ನಿಜಾಂಶಗಳನ್ನ ಹೇಳಿ ಅಥವಾ ನಾವು ಧೈರ್ಯದಿಂದ ಹೇಳ್ಕೋಬೇಕು. ಅಥವಾ ಧೈರ್ಯನೇ ಒಂದು ಜೀವನದ ಒಂದು ಮೊದಲ ಗುರಿ ಅಂತ ಕೂಡ ನಾವು ಹೇಳ್ಬೋದು. ಧೈರ್ಯ ಇಲ್ಲದಿದ್ದಾಗ ನಮಗೆ ಜೀವನದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ತಪ್ಪುಗಳಿಲ್ಲದಿದ್ದಾಗ ಯಾರ ಮುಂದೆ ಕೂಡ ಶರಣಾಗುವ ಒಂದು ಅಗತ್ಯನೇ ಇಲ್ಲ ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಯಾರೆಲ್ಲ ಹೊಸತಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವಿಡಿಯೋ ಫಸ್ಟ್ ಆಗಿ ನೀವೇ ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.